ತಂದೆ ತಾಯಿ ಸ್ವರೂಪರಾದ ಪ್ರತಿಯೊಬ್ಬ ಹಿರಿಯ ನಾಗರಿಕರು, ಕರ್ನಾಟಕ ರಾಜ್ಯದಲ್ಲಿರುವಂಥ ಹಾಗೂ ಭಾರತ ದೇಶದಲ್ಲಿರುವಂಥ ಪ್ರತಿಯೊಬ್ಬ ಹಿರಿಯ ನಾಗರಿಕರು ಹಾಗೂ ನಿವೃತ್ತ ನೌಕರರಿಗೆ ಒಂದು ವಿಶೇಷವಾದ ಬಿಗ್ breaking news ಹಾಗೂ ಶುಭ ಸುದ್ದಿ ಒಂದು ಬರ್ತಾ ಇದೆ. ಹಿರಿಯ ನಾಗರಿಕರು, ನಿವೃತ್ತ ನೌಕರರ ಬಾಳಿಗೆ ವರದಾನವಾಗುವಂತಹ ಒಂದು ಯೋಜನೆಯನ್ನು ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ. ಕೇಂದ್ರ ಸರ್ಕಾರದ ಪಿಂಚಣಿ ಯೋಜನೆಯಲ್ಲಿ ಹಿರಿಯ ನಾಗರಿಕರಿಗೆ, ನಿವೃತ್ತ ನೌಕರರಿಗೆ ಪ್ರತಿ ತಿಂಗಳು 7000 ರೂಪಾಯಿ ಪಿಂಚಣಿ ಪ್ಲಸ್ DA ಸಿಗುವಂತಹ ಒಂದು ವಿಶೇಷವಾದ ಮಾಹಿತಿಯೊಂದಿಗೆ ಈ ದಿನ ಹಾಜರಾಗಿದ್ದೇನೆ. ಈ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ಹಿರಿಯ ನಾಗರಿಕರ ಕಲ್ಯಾಣಕ್ಕಾಗಿ ಅವರಿಗೆ ಉಪಯೋಗವಾಗುವಂತಹ ಪ್ರತಿಯೊಂದು ಯೋಜನೆಗಳು ಹಾಗೂ ವಿಶೇಷ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡಿ ನಿಮಗೆ ಉಪಯೋಗ ಆಗುವಂಥ ಕೆಲಸವನ್ನು ಮಾಡ್ತೀವಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಹಿರಿಯ ನಾಗರಿಕರು ಈ ದೇಶದ ಆಸ್ತಿ ಅಂತಾರೆ. ಹಿರಿಯ ನಾಗರಿಕರು ಕಟ್ಟಿರೋಂತಹ ಈ ದೇಶ ಸುಭಿಕ್ಷವಾಗಿದೆ. ಹಿರಿಯ ನಾಗರಿಕರಿಗೆ ನಾವೇನಾದರೂ ಕೊಡಬೇಕಲ್ವ? ಕೇಂದ್ರ ಸರ್ಕಾರ ಈ ವಿಚಾರದಲ್ಲಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಹಿರಿಯ ನಾಗರಿಕರಿಗಾಗಿ ಒಂದು ವಿಶೇಷ ಯೋಜನೆಯನ್ನು ಘೋಷಣೆ ಮಾಡಿದೆ. Per month 7,000 rupees plus DA ಪಿಂಚಣಿ ನೀಡುವಂತಹ ಒಂದು ವಿಶೇಷ ಯೋಜನೆಯ ಬಗ್ಗೆ ಈ ದಿನ ಮಾಹಿತಿ ತಮ್ಮ ಮುಂದೆ. ಕೇಂದ್ರ ಸರ್ಕಾರದಿಂದ ಪಿಂಚಣಿ ಯೋಜನೆಯ ಇಂಪ್ಲಿಮೆಂಟ್ ಆಯ್ದ ಹಿರಿಯ ನಾಗರಿಕರಿಗೆ 7,000 ರೂಪಾಯಿಗಳ ಮಾಸಿಕ ಪಿಂಚಣಿ, 7,000 ರುಪೀಸ್ ಪೆನ್ಷನ್ ಹಾಗೂ DA ಬಗ್ಗೆ ಒಂದು ಉಲ್ಲೇಖವನ್ನು ಮಾಡಿದರು. ಈ ಉಲ್ಲೇಖದಲ್ಲಿದ್ದಂಥ ವರದಿಯಲ್ಲಿ ಇರುವಂಥ ಅಂಶಗಳು ಏನು, ಇದರಿಂದ ಯಾರಿಗೆಲ್ಲ ಉಪಯೋಗ, ಈ ವರದಿ ಸತ್ಯವೋ ಸುಳ್ಳೋ ಅನ್ನೋದ್ರ ಬಗ್ಗೆ ಈ ದಿನ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಸ್ನೇಹಿತರೆ, ಭಾರತ ಸರ್ಕಾರ ಹಿರಿಯ ನಾಗರಿಕರಿಗೆ ಆರ್ಥಿಕ ಸಹಾಯ ನೀಡುವ ಉದ್ದೇಶದಿಂದ ಕೇಂದ್ರ ಪಿಂಚಣಿ ಯೋಜನೆ ಸೆಂಟ್ರಲ್ ಪೆನ್ಷನ್ ಸ್ಕೀಮನ್ನು ಘೋಷಣೆ ಮಾಡಿದೆ ಅಂತ ಹೇಳಿ ವರದಿ ಪ್ರಕಟ ಆಗಿತ್ತು. ಈ ಸೆಂಟ್ರಲ್ ಪೆನ್ಷನ್ ಯೋಜನೆ ಅಡಿಯಲ್ಲಿ ಅರ್ಹತೆಯನ್ನು ಪೂರೈಸಿದಂಥ ಹಿರಿಯ ನಾಗರಿಕರಿಗೆ per month 7,000 rupees pension plus DA ಸೇರಿಸ್ಕೊಂಡು ಬರುತ್ತೆ. ಇದರ ಮೂಲಕ ವೃದ್ಧಾಪ್ಯದಲ್ಲಿ ಇರುವಂಥ ಹಿರಿಯ ನಾಗರಿಕರಿಗೆ ಇದರಿಂದ ಉಪಯೋಗ ಆಗತ್ತೆ ಅನ್ನೋದ್ರ ಬಗ್ಗೆ ವರದಿ ಇದೆ. ಆರ್ಥಿಕ ಸ್ಥಿರತೆ ಹಾಗೂ ಜೀವನ ಮಟ್ಟವನ್ನು ಸುಧಾರಿಸುವಂಥ ಈ ಯೋಜನೆ ಪ್ರತಿಯೊಬ್ಬರಿಗೂ ಉಪಯೋಗ ಆಗತ್ತೆ. ಕೇಂದ್ರ ಪಿಂಚಣಿ ಯೋಜನೆಯ ವಿವರ ಏನೇನಿದೆ, ಏನೇನು ಅಂಶಗಳು ಈ ಯೋಜನೆಯಲ್ಲಿ ಇದೆ, ಇದನ್ನು ಹೇಗೆ ಇಂಪ್ಲಿಮೆಂಟ್ ಮಾಡ್ತಾರೆ ಅನ್ನೋದನ್ನು ನೋಡೋದಾದರೆ, ವೃದ್ಧ ನಾಗರಿಕರು ಅಥವಾ ನಿವೃತ್ತರಾದವರಿಗೆ ಆರ್ಥಿಕ ಸಹಾಯ, ರಿಟೈರ್ಮೆಂಟ್ ಆದವರಿಗೆ ಆರ್ಥಿಕ ಸಹಾಯವನ್ನು ಕೊಡೋ ಉದ್ದೇಶ. ದ್ರವ್ಯವಾಗಿ DA ಸೇರಿದಂತೆ ಮಾಸಿಕ ನಿಗದಿತ ಆದಾಯದ ಖಾತ್ರಿ. 7000 ರುಪೀಸ್ ಪೆನ್ಷನ್ ಜೊತೆಯಲ್ಲಿ DA ಅನ್ನು ಸೇರಿಸ್ಕೊಂಡು ಕೊಡ್ತಾರೆ. ಬಡತನ ರೇಖೆಗಿಂತ ಕೆಳಗಿರುವಂಥ ವೃದ್ಧಾಪ್ಯದಲ್ಲಿರುವಂಥವರ ಜೀವನ ಮಟ್ಟವನ್ನು ಸುಧಾರಿಸುವ ಉದ್ದೇಶಕ್ಕಾಗಿ ಈ ಹೊಸ ಯೋಜನೆಯನ್ನು ಜಾರಿಗೆ ತರುವಂಥ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಿದೆ. ಈ ಪೆನ್ಷನ್ ಯೋಜನೆಗೆ ಯಾರು ಅರ್ಹರಿದ್ದಾರೆ, ಯಾರಿಗೆಲ್ಲ ಸಿಗತ್ತೆ ಅನ್ನೋದು ನೋಡೋದಾದರೆ, ವಯಸ್ಸು ಎಷ್ಟಾಗಿರಬೇಕು? ವಯಸ್ಸಿನ ವಿವರಗಳಿಗೆ ಸಂಬಂಧಪಟ್ಟ ಹಾಗೆ ಹೇಳೋದಾದರೆ, ಸಾಮಾನ್ಯವಾಗಿ 60 ವರ್ಷದ ಮೇಲ್ಪಟ್ಟಂಥ ಹಿರಿಯ ನಾಗರಿಕರು ಭಾರತದ ನಿವಾಸಿಗಳಾಗಿರಬೇಕು. ಕುಟುಂಬದ ವಾರ್ಷಿಕ ಆದಾಯ ನಿಗದಿಕ್ಕಿಂತ ಕಡಿಮೆ ಇರಬೇಕು. ಅಂದರೆ ಒಂದು 40,000 40,000 ಒಳಗೆ ಇದ್ದಾಗ ಅವರಿಗೆ ಸಿಗತ್ತೆ. ಉದ್ಯೋಗದ ಇತಿಹಾಸ, ಕೆಲವೊಂದು ಸಂದರ್ಭದಲ್ಲಿ ನಿವೃತ್ತಿ ವೇತನ ಇಲ್ಲದವರಿಗೆ ಇದ್ರ ಬಗ್ಗೆ ಪ್ರಾಧಾನ್ಯತೆಯನ್ನು ಕೊಡ್ತಾರೆ. ನಿವೃತ್ತಿ ವೇತನವನ್ನು ಯಾರು ತಗೊಳ್ತಾ ಇರಲ್ಲ ಅವರಿಗೆ ಇದರಿಂದ ಉಪಯೋಗ ಹೆಚ್ಚಾಗತ್ತೆ ಅಂತ ಹೇಳ್ಬೋದು. ಸರ್ಕಾರಿ ಪಿಂಚಣಿ ಪಡೆಯುತ್ತಿರುವವರಿಗೆ ಈ ಯೋಜನೆಯಲ್ಲಿ ಅರ್ಹರಲ್ಲ. ಅಂದರೆ ಗೌರ್ಮೆಂಟ್ ಎಂಪ್ಲಾಯೀಸ್ ಆಗಿ ರಿಟೈರ್ಡ್ ಆಗಿ ಪೆನ್ಷನ್ ಪಡೀತಿದ್ದವರು ಈ ಯೋಜನೆಗೆ ಅರ್ಹರಲ್ಲ. ಬೇರೆ ಎಲ್ಲ ನಿವೃತ್ತ ನೌಕರರು ಕೂಡ ಇದಕ್ಕೆ ಅರ್ಹರಾಗ್ತಾರೆ. ಅದ್ರ ಜೊತೆಯಲ್ಲಿ ಈ ಯೋಜನೆಯ ಪ್ರಯೋಜನಗಳು ಏನು ಅನ್ನೋದಾದರೆ, ಪರ್ ಮಂತು 7000 ರುಪೀಸು ಪೆನ್ಷನ್ ಸಿಗತ್ತೆ. ಸರ್ಕಾರ ನಿಗದಿಪಡಿಸಿರುವಂಥ DA ತುಟ್ಟಿ ಭತ್ಯೆ, ಬೆಲೆ ಏರಿಕೆಯಿಂದ ಬಳಲುತ್ತಿರುವವರಿಗೆ ಸ್ವಲ್ಪ ರಿಲೀಫ್ ಕೊಡುವಂಥ ತುಟ್ಟಿ ಭತ್ಯೆ ಸಿಗತ್ತೆ. ಈ ಪೆನ್ಷನ್ನು ಪ್ರತಿ ತಿಂಗಳು ನಿಮಗೆ ಪಾವತಿ ಆಗತ್ತೆ. ಪ್ರತಿ ತಿಂಗಳು ನಿಮ್ಮ ಅಕೌಂಟ್ಗಳಿಗೆ ಬಂದು ಬೀಳತ್ತೆ. ವೃದ್ಧಾಪ್ಯದಲ್ಲಿರುವಂಥ ಹಾಗೂ ವಾರ್ಷಿಕ ಇನ್ಕಮನ್ನು ಮಾನದಂಡವಾಗಿಟ್ಕೊಂಡು ಈ ಯೋಜನೆ ಇದು ಮಾಡ್ತಾರೆ. ಇದಕ್ಕೆ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಕನ್ಫ್ಯೂಷನ್ ಇರ್ಬೋದು. ಅರ್ಹತೆಯನ್ನು ಪರಿಶೀಲಿಸಿ ಸರ್ಕಾರದ ಅಧಿಕೃತ ಅಂಗಸಂಸ್ಥೆಗಳ ಮೂಲಕ ಈ ಯೋಜನೆಯ ನಿಯಮಗಳನ್ನು ಪರಿಶೀಲಿಸಿ ದಾಖಲೆಗಳನ್ನು ಸಂಗ್ರಹಿಸಿಕೊಂಡು, ಯಾವ್ಯಾವ ದಾಖಲಾತಿಗಳು ಬೇಕು ಅದನ್ನು ಸಂಗ್ರಹಿಸಿಕೊಂಡು ಇದನ್ನು ಮಾಡ್ತಾರೆ. ಅದರಲ್ಲಿ ಇಂಪಾರ್ಟೆಂಟಾಗಿ ಆಧಾರ್ ಕಾರ್ಡ್, ಜನ್ಮ ಪ್ರಮಾಣ ಪತ್ರ, ಜನ್ಮದ ಪುರಾವೆಗಳು. ಹಿಂದಿನ ಕಾಲದಲ್ಲೆಲ್ಲ ಏನು ಬರ್ತ್ ಸರ್ಟಿಫಿಕೇಟ್ ಇರಲಿಲ್ಲ, ಜನ್ಮದ ಪುರಾವೆಗಳು, ನಿವಾಸಿ ದೃಢೀಕರಣ, ವೋಟರ್ ID, ವಿದ್ಯುತ್ ಬಿಲ್ಗಳು, ಆದಾಯ ಪ್ರಮಾಣ ಪತ್ರ, ಬ್ಯಾಂಕ್ ಖಾತೆಯ ವಿವರಗಳನ್ನು ಇಟ್ಕೊಬೇಕು ದಾಖಲಾತಿಗಳಾಗಿ.
ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕು. ಸರ್ಕಾರದ ಪೋರ್ಟಲ್ಗಳಲ್ಲಿ ಆನ್ಲೈನ್ ಮೂಲಕ ಈ ಅರ್ಜಿಯನ್ನು ಸಲ್ಲಿಸಬೇಕು. ಜಿಲ್ಲಾ ಪಿಂಚಣಿ ಕಾರ್ಯಾಲಯದಲ್ಲಿ ಈ ಅರ್ಜಿಯನ್ನು ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ಉಲ್ಲೇಖ ಇದೆ. ಅರ್ಜಿಯನ್ನು ಪರಿಶೀಲನೆ ನಂತರ, ಸ್ಕ್ರೂಟಿನಿ ಮಾಡಿದ ನಂತರ ಪಿಂಚಣಿ ಖಾತೆಗಳಿಗೆ ಜಮಾ ಆಗತ್ತೆ. ಸಾಮಾನ್ಯವಾಗಿ ಕೆಲವರು ಪ್ರಶ್ನೆಗಳಿರ್ತವೆ, ಈ ಪಿಂಚಣಿ ಯಾರಿಗೆ ಸಿಗತ್ತೆ, ಯಾರಿಗೆ ಸಿಗಲ್ಲ ಅನ್ನೋದ್ರ ಬಗ್ಗೆ ಕನ್ಫ್ಯೂಷನಲ್ಲಿ ಇರ್ತಾರೆ. ಈ ಕನ್ಫ್ಯೂಷನಿಗೆ ಈ ಯೋಜನೆ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಯಾವುದು ಅಂತ ಅಂದರೆ, ಸರ್ಕಾರವು ಅಧಿಸೂಚನೆ ನೀಡುವವರೆಗೆ ಅರ್ಜಿ ಸ್ವೀಕರಿಸಲಾಗತ್ತೆ. ಅಧಿಸೂಚನೆ ಇನ್ನೂ ಬಿಡುಗಡೆ ಆಗಿಲ್ಲ. ಅಧಿಸೂಚನೆ ಬಿಡುಗಡೆ ಆದ ನಂತರ ಇದ್ರ ಅರ್ಜಿ ಸ್ವೀಕಾರ ಆಗತ್ತೆ. DA ಲೆಕ್ಕ, ಮಾರುಕಟ್ಟೆ ಬೆಲೆ ಹಾಗೂ ಮಹಾ ಬೆಲೆಗಳನ್ನು ಆಧರಿಸಿ DAಯನ್ನು ನವೀಕರಣವನ್ನು ಮಾಡುತ್ತೆ. ಪಿಂಚಣಿ ತೆರಿಗೆ ರಹಿತವೇ ಅನ್ನೋ ಒಂದು ಕ್ವಶನ್ ಇದೆ. ಹೌದು, ಪಿಂಚಣಿಗೆ ಈ ತೆರಿಗೆ ಯಾವುದೇ ತೆರಿಗೆ ಇರೋದಿಲ್ಲ. ತೆರಿಗೆ ವಿನಾಯಿತಿ ಕೂಡ ಇದಕ್ಕೆ ಇರುತ್ತೆ. ಅದಕ್ಕಾಗಿ ಹೇಳಿದ್ದು ಸ್ಪೆಷಲ್ ಆಗಿ ಅಂತ ಹೇಳ್ಬಿಟ್ಟು ಬಡವರಿಗೆ ಕೊಡೋಂಥ ಈ ಯೋಜನೆ. ಈ ಯೋಜನೆಯಲ್ಲಿ ವೃದ್ಧಾಪ್ಯದಲ್ಲಿ ಆರ್ಥಿಕ ಸೌಲಭ್ಯಗಳನ್ನು ಕೊಡೋದು, ಯಾರಿಗಾರು ಹಣಕಾಸಿನ ತೊಂದರೆ ಇದ್ದಂಥವ್ರಿಗೆ ಬೇರೆಯವರ ಹತ್ರ ಕೈ ಚಾಚದನೆ ಸ್ವಾವಲಂಬಿ ಜೀವನ ನಡೆಸೋಕ್ಕೆ ಉತ್ತಮವಾಗುವಂತೆ ಈ ಯೋಜನೆಯನ್ನು ರೂಪಿಸಿದೆ. ಜೊತೆಗೆ DA ಕೂಡ ಸಿಗತ್ತೆ. ಸರ್ಕಾರದ ಸಾಮಾಜಿಕ ಭದ್ರತಾ ಯೋಜನೆಯ ಭಾಗವಾಗಿ ದೀರ್ಘಕಾಲದವರೆಗೂ ಸಹಾಯ ಮಾಡುವಂಥ ಈ ಯೋಜನೆ, ಇದರಿಂದ ಪ್ರತಿಯೊಬ್ಬರಿಗೂ ಉಪಯೋಗ ಆಗತ್ತೆ. ಕೇಂದ್ರ ಸರ್ಕಾರದ ಕೇಂದ್ರ ಪಿಂಚಣಿ ಯೋಜನೆಯಲ್ಲಿ ಭಾರತದ ವೃದ್ಧಾಪ್ಯದ ನಾಗರಿಕರು, ಹಿರಿಯ ನಾಗರಿಕರ ಜೀವನ ಮಟ್ಟವನ್ನು ಸುಧಾರಿಸುವ ಉದ್ದೇಶಕ್ಕಾಗಿ ಇದೊಂದು ಮಹತ್ವದ ಹೆಜ್ಜೆ. 7,000 ರೂಪಾಯಿ ಪರ್ ಮಂತು ಸಿಗತ್ತೆ. ಅದ್ರ ಜೊತೆಯಲ್ಲಿ DA ಸೇರಿಸ್ಕೊಂಡು ಬರುತ್ತೆ. ಹಿರಿಯ ನಾಗರಿಕರು ಗೌರವಯುತವಾಗಿ ಜೀವನ ನಡೆಸಲು ಇದು ಉಪಯೋಗ ಆಗತ್ತೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಗಳಿಗೆ ಅಲ್ಲಿ ಇಲ್ಲಿ ಬಂದಿರೋಂಥ ವರದಿಗಳನ್ನು ನೋಡೋದಕ್ಕಿಂತ ನೀವು ಅಧಿಕೃತ ಸರ್ಕಾರಿ ವೆಬ್ಸೈಟ್ಗಳು ಅಥವಾ ಸ್ಥಳೀಯ ಪಿಂಚಣಿ ಕಚೇರಿಗಳಲ್ಲಿ ಹೋಗಿ ಭೇಟಿ ಮಾಡಿ ಇದ್ರ ಬಗ್ಗೆ ವಿಚಾರ ಮಾಡಿಕೊಂಡು ಇದಕ್ಕೆ ನೀವು ಅರ್ಹರಾಗಿದ್ದರೆ ಖಂಡಿತವಾಗಿ ನೀವು ಅರ್ಜಿ ಸಲ್ಲಿಸಿ ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಸ್ನೇಹಿತರೆ, ಯಾರೋ ಏನೋ ಪ್ರಚಾರಕ್ಕಾಗಿ ಏನೋ ಒಂದು ಯೋಜನೆಗಳನ್ನು ಹೇಳ್ತಾರೆ ಅಂತ ಹೇಳಿ ಅದನ್ನು ನಂಬಕ್ಕೆ ಹೋಗಬೇಡಿ. ನೀವು ಪ್ರತ್ಯಕ್ಷವಾಗಿ ಕಂಡರು ಪ್ರಮಾಣಿಸಿ ನೋಡುವಂಥ ಪರಿಸ್ಥಿತಿಯಲ್ಲಿ ನೀವು ಇರಬೇಕಾಗತ್ತೆ. ಹಾಗಾಗಿ ನೀವು ಸರ್ಕಾರದ ಅಧಿಕೃತ ವೆಬ್ಸೈಟ್ಗಳಲ್ಲಿ ಪರಿಶೀಲನೆ ಮಾಡಿ ಹಾಗೂ ಸ್ಥಳೀಯ ಪಿಂಚಣಿ ಕಚೇರಿಯಲ್ಲಿ ಹೋಗಿ ಭೇಟಿ ಮಾಡಿ ಹೀಗೆ ಒಂದು ವರದಿ ಬಂದಿದೆ, ಇದು ಸತ್ಯನಾ, ಇದಕ್ಕೆ ಅರ್ಹತೆಗಳು ಏನು ಅನ್ನೋದ್ರ ಬಗ್ಗೆ ವಿವರವಾಗಿ ತಿಳ್ಕೊಳ್ಳಿ. ತಿಳ್ಕೊಂಡ ನಂತರ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಿ. ಯಾರೆಲ್ಲ ಅರ್ಹರಿದ್ದೀರಿ ಅವರು ಇದರ ಉಪಯೋಗವನ್ನು ಪ್ರತಿಯೊಬ್ಬರು ಪಡ್ಕೊಳ್ಳಿ ಅಂತ ಹೇಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಪ್ರತಿಯೊಬ್ಬರಿಗೂ ಕೇಂದ್ರ ಸರ್ಕಾರದ ಈ ಯೋಜನೆಯ ಲಾಭ ಸಿಗಲಿ ಅಂತ ಹೇಳ್ತಾ, ಈ ಮಾಹಿತಿ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.